ನಾನು ಮಾಧುರಿ ಕೃಷ್ಣ. ನಮಸ್ಕಾರಗಳು. ಎಚ್ಚೆಸ್ಕೆ ಅವರ ಪ್ರಬಂಧಗಳ ಇನ್ನೊಂದು ಓದು ಒನ್ಸ್ ಮೋರ್ ಕುರಿತು ನನ್ನ ಧ್ವನಿಮುದ್ರಿಕೆಯನ್ನು ಈಗ ನೀಡುತ್ತಿದ್ದೇನೆ. ಒನ್ಸ್ ಮೋರ್. ಒನ್ಸ್ ಮೋರ್ ಎಂಬುದು ಕಂಪನಿ ನಾಟಕಗಳ ಕಾಲದಲ್ಲಿ ಚಿರಪರಿಚಿತವಾಗಿದ್ದ ಒಂದು ಮಾತು. ಯಾವನೇ ಪಾತ್ರಧಾರಿಯ ಹಾಡೋ ಅಭಿನಯವೋ ಇಷ್ಟವಾದಾಗ ಅದನ್ನು ಇನ್ನೊಮ್ಮೆ ಹಾಡಬೇಕೆಂದೋ ಅಭಿನಯಿಸಬೇಕೆಂದೋ ಪ್ರೇಕ್ಷಕರು ಕೋರಿದರೆ ಆ ಪಾತ್ರಧಾರಿ ಅವರ ಇಷ್ಟವನ್ನು ನೆರವೇರಿಸುತ್ತಿದ್ದುದುಂಟು. ಪಾತ್ರದ ಸಾವಿನ ದೃಶ್ಯವಾಗಿದ್ದರೂ ಆ ನಟ ಥಟ್ಟನೆ ಎದ್ದು ನಿಂತು ಪ್ರೇಕ್ಷಕರಿಗಾಗಿ ಮತ್ತೊಮ್ಮೆ ಆ ದೃಶ್ಯವನ್ನು ಅಭಿನಯಿಸುತ್ತಿದ್ದುದು, ಆ ಸಂದರ್ಭದ ಹಾಡನ್ನು ಹಾಡುತ್ತಿದ್ದುದು ಅಪರೂಪವೇನಲ್ಲ. ಅದೊಂದು ಅಭಾಸವೆಂದೇನೂ ಅನಿಸುತ್ತಿರಲಿಲ್ಲ. ಆದರೆ ಒನ್ಸ್ ಮೋರ್ ಎಂದಾಗ ಮತ್ತೆ ಅದನ್ನೇ ತೋರಿಸಬೇಕೆಂದು ಕಡ್ಡಾಯವೇನೂ ಇರಲಿಲ್ಲ. ಒನ್ಸ್ ಮೋರ್ ಎಂದಾಗ ಹಾಡುವುದು ಪಾತ್ರಧಾರಿಗಳ ಇಷ್ಟ ಎಂದು ಕೈಚೀಟಿಗಳಲ್ಲಿ ಕಂಪನಿಯವರು ಅಚ್ಚು ಮಾಡುತ್ತಿದ್ದುದು ಸಾಮಾನ್ಯ. ನಾಟಕದಲ್ಲೇನೋ ಸರಿ, ಆದರೆ ಜೀವನ ನಾಟಕದಲ್ಲಿ ಒನ್ಸ್ ಮೋರ್ ಸಾಧ್ಯವೇ? ನಮ್ಮಲ್ಲಿ ವಯಸ್ಸಾದವರನೇಕರಿಗೆ ತಾವು ಬಹಳಷ್ಟು ಅನುಭವ ಗಳಿಸಿಕೊಂಡಿದ್ದೇವೆಂಬ ಭಾವನೆ ಇರುವುದುಂಟು. ಆಗಾಗ್ಗೆ ಅವರು ತಮ್ಮ ಹಿಂದಿನ ದಿನಗಳನ್ನೆಲ್ಲ ನೆನಪಿಸಿಕೊಳ್ಳುತ್ತಾ ತಾವು ಹಾಗೆ ಮಾಡಬಾರದಿತ್ತು, ಹೀಗೆ ಮಾಡಬೇಕಿತ್ತು ಎಂದು ಪಶ್ಚಾತ್ತಾಪ ಪಡುವುದುಂಟು. ಈಗ ತಮಗೆ ಇರುವಷ್ಟು ವಿವೇಕ ಆಗ ಇದ್ದಿದ್ದರೆ ತಾವು ಹಾಗೆ ಮಾಡುತ್ತಿದ್ದೇವೆ ಎಂದುಕೊಳ್ಳುವುದು ಉಂಟು. ಆದದಂತೂ ಆಗಿ ಹೋಯಿತು, ಇನ್ನೊಮ್ಮೆ ಇದೇ ಅವಕಾಶ ಸಿಕ್ಕರೆ ಚೆನ್ನಲ್ಲವೇ ಎಂದು ಕೂಡ ಅವರು ಚಡಪಡಿಸುವುದುಂಟು. ಯಯಾತಿ ಕೇವಲ ಪುರಾಣ. ನಮ್ಮಲ್ಲಿ ಎಲ್ಲರಲ್ಲೂ ಯಯಾತಿಯ ಒಂದು ಅಂಶ ಹೆಚ್ಚು ಅಥವಾ ಕಡಿಮೆ ಪ್ರಮಾಣದಲ್ಲಿ ಇದ್ದೇ ಇದೆ ಎನ್ನಬೇಕು. ಒಂದು ವೇಳೆ ನಾನು ಮತ್ತೆ ಮಗುವಾಗುವುದಾದರೆ, ಮತ್ತೆ ಶಾಲೆಗೆ ಹೋಗುವುದು ಸಾಧ್ಯವಾಗುವುದಾದರೆ, ಯೌವನ ಮತ್ತೆ ನನಗೆ ಬರುವುದಾದರೆ, ಮತ್ತೆ ವೃತ್ತಿಯಲ್ಲಿ ತೊಡಗುವುದಾದರೆ ಎಂದೆಲ್ಲ ನಾವು ಒಮ್ಮೆಯಲ್ಲ ಒಮ್ಮೆ ಅಂದುಕೊಳ್ಳದಿರುವುದಿಲ್ಲ. ನಮ್ಮಲ್ಲಿ ಅನೇಕರು ಪಶ್ಚಿಮ ಬುದ್ಧಿಯವರು. ಒಂದು ಸಮಸ್ಯೆ ಬಂದು ಹೋದ ಮೇಲೆ ನಮಗೆ ಅದಕ್ಕೆ ಉಪಾಯ ಹೊಳೆಯುವುದು ಹೆಚ್ಚು. ಆದರೆ ದಿನೇ ದಿನೇ ಮೂಡುವ ಸೂರ್ಯನಂತೆ, ಬಂದು ಹೋಗುವ ದಿನರಾತ್ರಿಗಳಂತೆ, ಪದೇ ಪದೇ ಪುನರಾವರ್ತಿಸುವ ಋತುಚಕ್ರದಂತೆ ಬಾಲ್ಯ ಯೌವನವೇ ಮುಂತಾದವು ಮತ್ತೆ ಮತ್ತೆ ಮರುಕಳಿಸವು.
ದೇವರೆನ್ನುವನು ಒಬ್ಬ ಇರುವುದಾದರೆ ಅವನನ್ನು ಪಡಿತರ ವ್ಯವಸ್ಥೆಯ ಅಧಿಕಾರಿ ಎಂದು ವರ್ಣಿಸಬಹುದೇನೋ. ಅವನು ಪ್ರತಿಯೊಬ್ಬರಿಗೂ ಬಾಲ್ಯ ಯೌವನಾದಿಗಳನ್ನು ಪಡೆಯಲು ನೀಡುವುದು ಒಂದೊಂದೇ ಅವಕಾಶ. ಆಯಾ ಹಂತದಲ್ಲಿ ಅದರ ಅನುಭವ ಪಡೆಯುವುದಷ್ಟೇ ಸಾಧ್ಯ. ಕಳೆದು ಹೋದದ್ದನ್ನು ಮತ್ತೆ ಪಡೆಯಬೇಕೆಂದರೆ ಆಗದು. ಆಯಾ ಅವಕಾಶ ಬಂದಾಗ ಅದನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೆಂಬುದರ ಮೇಲೆಯೇ ನಮ್ಮ ಜೀವನದ ಸಾರ್ಥಕತೆ. ಈ ಜೀವನ ನಾಟಕದಲ್ಲಿ ಒನ್ಸ್ ಮೋರ್ ಎಂದಾಗ ಹಾಡುವುದು ಪಾತ್ರಧಾರಿಗಳ ಇಷ್ಟಕ್ಕೆ ಬಿಟ್ಟಿದ್ದಲ್ಲ. ಪಾತ್ರಧಾರಿಯೇ ಒನ್ಸ್ ಮೋರ್ ಎಂದುಕೊಂಡು ಮತ್ತಳೆಯವರಲ್ಲಿ ತೊಡಗುವುದಂತೂ ಸುತರಾಂ ಸಾಧ್ಯವಿಲ್ಲ. ಮುಪ್ಪು ಬಂದವರು ಕೆಲವು ವಿಚಾರಗಳಲ್ಲಿ ಮಕ್ಕಳ ಹಾಗೆ ಎಂದು ಹೇಳುವುದುಂಟು. ಮುಪ್ಪಾದವರ ಶೈಶವ ಸದೃಶ ನಡವಳಿಕೆಯಿಂದ ಅನೇಕ ವೇಳೆ ಇತರರಿಗೆ ಸಂತೋಷವಾಗುವುದಿಲ್ಲ, ಪ್ರತಿಯಾಗಿ ವಿಷಾದವೇ ಎನಿಸುತ್ತದೆ. ಸಾಯೋ ಮುದುಕ ಸಂಜೆ ಸೂರ್ಯ, ನೆಗತಾ ನಿಲ್ಲಾಕ್ ಇವನ್ಗೇನು ಕಾರ್ಯ ಎಂದು ಉದ್ಧರಿಸುತ್ತಾನೆ ನಮ್ಮ ರತ್ನ. ಈ ವಿಚಾರವನ್ನು ಕುರಿತು ರಾಜಾಜಿ ಹೇಳಿದ ಮಾತು ನನಗೆ ನೆನಪಾಗುತ್ತದೆ. ಬದುಕನ್ನು ಅವರು ಒಮ್ಮೆ ಟೂತ್ಪೇಸ್ಟಿಗೆ ಫೇಸ್ ಪೌಡರಿಗೂ ಹೋಲಿಸಿದ್ದರು. ಕೊಳವೆಯನ್ನು ಅಮುಕಿ ಟೂತ್ಪೇಸ್ಟನ್ನು ಹೊರಗೆ ತೆಗೆದಾಗ ಅಥವಾ ಡಬ್ಬದೊಳಗಿನ ಪೌಡರನ್ನು ಚಿಮುಕಿಸಿದಾಗ ಅದನ್ನು ಆಗಲೇ ಉಪಯೋಗಿಸಿ ಬಿಡಬೇಕು. ಹಾಗಲ್ಲದೆ ಅದನ್ನು ಮತ್ತೆ ಕೊಳವೆಯೊಳಕ್ಕೆ ಅಥವಾ ಡಬ್ಬದೊಳಕ್ಕೆ ತುರುಕಲಾಗದು. ಆನೆಯನ್ನೇ ತಂದು ಅದರಿಂದ ದಬ್ಬಿಸಿದರೂ ಅದನ್ನು ಮತ್ತೆ ಟ್ಯೂಬಿನೊಳಗೆ ಅಥವಾ ಡಬ್ಬದೊಳಗೆ ತುರುಕಲಾಗದು. ನಮ್ಮ ಜೀವನವೆಂಬುದು ಹಾಗೆ. ಒಂದು ಜನ್ಮದಲ್ಲಿ ನಮ್ಮ ಪಾಲಿಗೆ ಒಂದೊಂದೇ ಸಾರಿ ಬರುವ ಅವಕಾಶಗಳನ್ನು ಆಗಾಗಲೇ ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಅದು ಜಾರಿ ಹೋದರೆ ಮತ್ತೆ ಬಾರದು. ಬದುಕೆಂಬುದು ಏಕಮುಖ ಪ್ರಯಾಣ. ಅದರಲ್ಲಿ ಹಿಂದಿರುಗುವ ಅವಕಾಶ ಇಲ್ಲವೇ ಇಲ್ಲ. ನಡೆದು ಬಂದ ದಾರಿಯತ್ತ ನಾವು ಕಣ್ಣು ಹೊರಳಿಸಬಹುದಷ್ಟೇ. ಅದೇ ದಾರಿಯಲ್ಲಿ ಮತ್ತೆ ಮೊದಲು ನಡೆಯುವುದು ಸಾಧ್ಯವಿಲ್ಲ. ನಾನು ಮಾಧುರಿ.